ಓಶೋರವರ ವಿಜ್ಞಾನ ಭೈರವ ತಂತ್ರ ಪುಸ್ತಕ ವಾಚನಕ್ಕೆ ಸ್ವಾಗತ. ಅಧ್ಯಾಯ 2, ಯೋಗದ ಮಾರ್ಗ ಮತ್ತು ತಂತ್ರದ ಮಾರ್ಗ. ಪ್ರಶ್ನೋತ್ತರಗಳು. ಮೊದಲನೇ ಪ್ರಶ್ನೆ, ಪಾರಂಪರಿಕ ಯೋಗಕ್ಕೂ ಹಾಗೂ ತಂತ್ರಕ್ಕೂ ಏನು ವ್ಯತ್ಯಾಸವಿದೆ? ಎರಡೂ ಒಂದೆಯೇ? ತಂತ್ರ ಹಾಗೂ ಯೋಗ ಮೂಲತಃ ಬೇರೆ ಬೇರೆಯಾಗಿದೆ, ಆದರೆ ಒಂದೇ ಗುರಿಯನ್ನು ಮುಟ್ಟುತ್ತದೆ. ಆದರೂ ಮಾರ್ಗದಲ್ಲಿ ವ್ಯತ್ಯಾಸವಿದೆ ಹಾಗೂ ವಿರುದ್ಧ ದಿಕ್ಕಿನಲ್ಲಿ ಇದೆ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಯೋಗದ ಪ್ರಕ್ರಿಯೆಗಳು ಒಂದು ವಿಧಾನಶಾಸ್ತ್ರವಾಗಿದೆ ಹಾಗೂ ತಂತ್ರವೂ ಆಗಿದೆ. ಯೋಗ ತತ್ವಶಾಸ್ತ್ರವಲ್ಲ. ತಂತ್ರದ ರೀತಿಯೇ ಯೋಗವೂ ಸಹ ಕಾರ್ಯ ವಿಧಾನ ತಾಂತ್ರಿಕತೆಯ ಮೇಲೆ ಅವಲಂಬಿತವಾಗಿದೆ. ಯೋಗದ ಇರುವಿಕೆಗೆ ಮಾಡುವಿಕೆ ಸಹಾಯವಾಗುತ್ತದೆ, ಪ್ರಕ್ರಿಯೆ ಭಿನ್ನವಾಗುತ್ತದೆ. ಯೋಗದಲ್ಲಿ ಕಾದಾಡಬೇಕಾಗುತ್ತದೆ, ಅದು ಸೈನಿಕನ ಮಾರ್ಗವಾಗಿದೆ. ತಂತ್ರದ ಮಾರ್ಗದಲ್ಲಿ ಕಾದಾಟವಿಲ್ಲ, ಅದಕ್ಕೆ ಬದಲಾಗಿ ಅರಿವಿನಿಂದ ತೃಪ್ತಿಪಡಿಸಬೇಕು. ಯೋಗವು ಅರಿವಿನಿಂದ ಅದುಮುವಿಕೆಯಾದರೆ ತಂತ್ರವು ಅರಿವಿನಿಂದ ತೃಪ್ತಿಪಡಿಸುವಿಕೆಯಾಗುತ್ತದೆ. ತಂತ್ರದ ರೀತಿ ನೀವು ಏನೇ ಆಗಿರಿ, ಅಂತಿಮವು ವಿರುದ್ಧವಾಗಿರುವುದಿಲ್ಲ, ಅದು ಬೆಳವಣಿಗೆಯಾಗಿರುತ್ತದೆ. ಅಂತಿಮ ಫಲಿತಾಂಶದವರೆಗೂ ನೀವು ಬೆಳೆಯಬಹುದು. ನಿಮ್ಮ ಹಾಗೂ ವಾಸ್ತವಿಕತೆಯ ನಡುವೆ ವಿರುದ್ಧತೆ ಇರುವುದಿಲ್ಲ. ನೀವು ಅದರ ಒಂದು ಭಾಗ. ಒದ್ದಾಟ, ಬಡಿದಾಟ, ವಿರುದ್ಧತೆ ಯಾವುದೂ ಇಲ್ಲ. ನೀವು ಪ್ರಕೃತಿಯನ್ನು ಬಳಸಬೇಕಾಗುತ್ತದೆ. ಅತೀತರಾಗಬೇಕಾದರೆ ನೀವು ಏನಾಗಿರುವಿರೋ ಅದನ್ನೇ ಬೆಳೆಸಬೇಕು. ಯೋಗದ ಮೂಲಕ ಅತೀತರಾಗಬೇಕಾದಲ್ಲಿ ನೀವು ಕಾದಾಡಬೇಕು. ನೀವು ಹೇಗಿರುವಿರೋ ಹಾಗೆ ಇರುವುದು ಅಥವಾ ಹೇಗೆ ಆಗಬೇಕೋ ಹಾಗೆ ಆಗುವುದು, ಈ ಎರಡೂ ಯೋಗದಲ್ಲಿ. ಯೋಗ ಅಂದರೆ ಇಲ್ಲಿ ಮೋಕ್ಷ ಹಾಗೂ ಬಿಡುಗಡೆ. ವಿರುದ್ಧ ಸಂಗತಿಗಳು ಅದುಮುವಿಕೆ, ಕಾದಾಟ, ಇದು ನೀವು ಇರುವ ಸಂಗತಿ. ಅತೀತರಾಗುವುದು ಎಂದರೆ ಯೋಗದಲ್ಲಿ ಸಾಯುವಿಕೆ ಎಂದರ್ಥ. ನಿಮ್ಮ ವಾಸ್ತವಿಕ ಸ್ಥಿತಿಯನ್ನು ಪಡೆಯಬೇಕಾದರೆ ನೀವು ಸಾಯಬೇಕು. ತಂತ್ರದ ದೃಷ್ಟಿಯಲ್ಲಿ ಯೋಗವೆಂಬುದು ಆತ್ಮಹತ್ಯಾಕಾರಕ. ನಿಮ್ಮ ದೇಹ, ನಿಮ್ಮ ಸಹಜ ಪ್ರವೃತ್ತಿಗಳು, ಬಯಕೆಗಳು ಎಲ್ಲವನ್ನೂ ನೀವು ಕೊಲ್ಲಬೇಡಿ. ನೀವು ಇರುವ ಹಾಗೆ ಸ್ವೀಕರಿಸುವುದು ತಂತ್ರದ ವಿಚಾರ. ಆಳವಾದ ಸ್ವೀಕರಿಸುವಿಕೆ. ನಿಮ್ಮ ಹಾಗೂ ವಾಸ್ತವಿಕತೆಯ ನಡುವೆ ಅಂತರವಿಡಬೇಡಿ. ಜಗತ್ತು ಹಾಗೂ ನಿರ್ವಾಣದ ನಡುವೆ ಅಂತರ ಬೇಡ. ತಂತ್ರಕ್ಕೆ ಅಂತರವಿಲ್ಲ, ಸಾವಿನ ಅವಶ್ಯಕತೆ ಇಲ್ಲ. ನಿಮ್ಮ ಪುನರ್ಜನ್ಮಕ್ಕೆ ಸಾಯಬೇಕಾಗಿಲ್ಲ. ಶ್ರೇಷ್ಠವಾಗುವಿಕೆಗೆ ನಿಮ್ಮನ್ನು ನೀವು ಬಳಸಿರಿ. ಉದಾಹರಣೆಗೆ ಲೈಂಗಿಕತೆ ಇದೆ, ಮೂಲ ಶಕ್ತಿ. ನೀವು ಯಾವ ಶಕ್ತಿಯ ಮೂಲಕ ಜನಿಸಿರುವಿರೋ, ಯಾವ ಶಕ್ತಿಯ ಜೊತೆಗೆ ಇರುವಿರೋ ಅದೇ ಶಕ್ತಿ ಲೈಂಗಿಕ ಶಕ್ತಿ. ನಿಮ್ಮ ಇರುವಿಕೆಯ ಮೂಲ ಕೋಶಗಳು ಹಾಗೂ ದೇಹ ಎರಡೂ ಲೈಂಗಿಕವೇ ಆಗಿದೆ.
ಹಾಗಾಗಿ ಮನುಷ್ಯನ ಮನಸ್ಸು ಲೈಂಗಿಕತೆಯ ಸುತ್ತಲೂ ಸುತ್ತುತ್ತದೆ. ಯೋಗದಲ್ಲಿ ನೀವು ಈ ಶಕ್ತಿಯ ವಿರುದ್ಧ ಹೋರಾಡಬೇಕು. ಕಾದಾಟದ ಮೂಲಕ ನಿಮ್ಮೊಳಗೆ ಬೇರೊಂದು ಕೇಂದ್ರವನ್ನು ಸೃಷ್ಟಿಸುವಿರಿ. ಕಾದಾಟ ಹೆಚ್ಚಾದಷ್ಟು ಬೇರೊಂದು ಕೇಂದ್ರದ ಜೊತೆಗೆ ಹೆಚ್ಚು ಸೇರಿಕೊಳ್ಳುವಿರಿ. ಆಗ ಲೈಂಗಿಕತೆಯು ನಿಮ್ಮ ಕೇಂದ್ರವಾಗುವುದಿಲ್ಲ. ಅರಿವಿನಿಂದ ಲೈಂಗಿಕತೆಯ ಜೊತೆಗೆ ಕಾದಾಟವು ಹೊಸ ಕೇಂದ್ರದ ಮೇಲೆ ಒತ್ತು ಕೊಡುತ್ತದೆ. ಆಗ ಲೈಂಗಿಕತೆಯು ನಿಮ್ಮ ಶಕ್ತಿಯಾಗುವುದಿಲ್ಲ. ಶಕ್ತಿಯನ್ನು ನೀವು ಸೃಷ್ಟಿಸಿಕೊಂಡು ಲೈಂಗಿಕತೆಯ ವಿರುದ್ಧ ಹೋರಾಡುವಿರಿ. ಇನ್ನೊಂದು ಶಕ್ತಿಯು ಅಸ್ತಿತ್ವಕ್ಕೆ ಬಂದು ಹೊಸತೊಂದು ಕೇಂದ್ರ ರೂಪುಗೊಳ್ಳುತ್ತದೆ. ತಂತ್ರದಲ್ಲಿ ಲೈಂಗಿಕತೆಯ ಶಕ್ತಿಯನ್ನು ಉಪಯೋಗಿಸಬೇಕು. ಕಾದಾಟ ಬೇಡ. ಪರಿವರ್ತಿಸಿ. ಶತ್ರುವಂತೆ ಪರಿಗಣಿಸಬೇಡಿ, ಸ್ನೇಹಿತರಂತೆ ವರ್ತಿಸಿ. ಅದು ನಿಮ್ಮ ಶಕ್ತಿಯಾಗಿದೆ, ಅದು ಕೆಟ್ಟದ್ದಲ್ಲ. ಪ್ರತಿಯೊಂದು ಶಕ್ತಿಯೂ ಸಹ ಸ್ವಾಭಾವಿಕ. ನಿಮಗಾಗಿ ಅದನ್ನು ಉಪಯೋಗಿಸಿಕೊಳ್ಳಬಹುದು ಅಥವಾ ವಿರುದ್ಧವಾಗಿಯೂ ಉಪಯೋಗಿಸಿಕೊಳ್ಳಬಹುದು. ಅದನ್ನು ಮೆಟ್ಟಿಲಿನ ಹಾಗೆ ಅಥವಾ ಬೇಲಿಯಾಗಿ ಎರಡೂ ರೀತಿ ಉಪಯೋಗಿಸಬಹುದು. ಸರಿಯಾಗಿ ಉಪಯೋಗಿಸಿದರೆ ಸ್ನೇಹಿತನಾಗಿರುತ್ತದೆ, ತಪ್ಪಾಗಿ ಉಪಯೋಗಿಸಿದರೆ ಶತ್ರುವಾಗುತ್ತದೆ. ಶಕ್ತಿ ಸ್ವಾಭಾವಿಕ, ಎರಡೂ ರೀತಿ ಉಪಯೋಗಿಸಬಹುದು. ಸಾಮಾನ್ಯ ಮನುಷ್ಯ ಲೈಂಗಿಕತೆಯ ಶಕ್ತಿಯನ್ನು ಶತ್ರುವಾಗಿ ಹಾಳು ಮಾಡುತ್ತಾನೆ, ಕೇವಲ ವ್ಯಯಗೊಳಿಸುತ್ತಾನೆ. ಯೋಗವು ವಿರುದ್ಧದ ದೃಷ್ಟಿಯಿಂದ ನೋಡುತ್ತದೆ. ಸಾಮಾನ್ಯ ಮನಸ್ಥಿತಿಯ ವಿರುದ್ಧ ಹೋಗುತ್ತದೆ. ಸಾಮಾನ್ಯ ಮನಸ್ಸು ತನ್ನ ಸ್ವಂತ ಬಯಕೆಗಳಿಂದಲೇ ಹಾಳಾಗುತ್ತದೆ. ಬಯಸುವುದನ್ನು ನಿಲ್ಲಿಸಿ ಎಂದು ಯೋಗ ಹೇಳುತ್ತದೆ. ಬಯಕೆ ರಹಿತರಾಗಿರಿ, ಬಯಕೆಯನ್ನು ಎದುರಿಸಿ, ಬಯಕೆಯ ವಿರುದ್ಧ ಸಮತೋಲನ ಸಾಧಿಸಿ, ಬಯಕೆ ರಹಿತರಾಗಿರಿ. ಬಯಕೆಯ ವಿಚಾರದಲ್ಲಿ ಅರಿವಿನಿಂದ ಇರಿ, ಕಾದಾಟವನ್ನು ಸೃಷ್ಟಿಸಬೇಡಿ. ಅರಿವಿನಿಂದ ಬಯಕೆಯೊಳಗೆ ಪ್ರವೃತ್ತರಾಗಿರಿ. ಹಾಗೆ ಪ್ರವೃತ್ತರಾದರೆ ಬಯಕೆಯಿಂದ ಉತ್ಕರ್ಷ ಹೊಂದುವಿರಿ. ನೀವು ಅದರೊಳಗೆ ಇದ್ದೂ ಇಲ್ಲದಂತಾಗುವಿರಿ. ಅದರ ಮೂಲಕವೇ ಚಲಿಸಿ ಹೊರಗೆ ಉಳಿಯುವಿರಿ. ಸಾಮಾನ್ಯ ಮನಸ್ಸಿಗೆ ಯೋಗ ವಿರುದ್ಧವಾಗಿದ್ದು ಬಹಳ ಆಕರ್ಷಣೆ ಹೊಂದಿದೆ. ಸಾಮಾನ್ಯ ಮನಸ್ಸು ಯೋಗದ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುತ್ತದೆ. ಲೈಂಗಿಕತೆ ನಿಮ್ಮನ್ನು ಹೇಗೆ ಹಾಳು ಮಾಡುತ್ತಿದೆ ಎಂದು ತಿಳಿದಿದೆ. ನೀವು ಗುಲಾಮನ ತರಹ ಅದರ ಸುತ್ತ ಹೇಗೆ ತಿರುಗುತ್ತಿರುವಿರಿ, ಸೂತ್ರ ಕಟ್ಟಿದ ಗೊಂಬೆಯಂತೆ ಹೇಗೆ ಇರುವಿರಿ, ಎಲ್ಲವೂ ನಿಮ್ಮ ಅನುಭವದ ಮೂಲಕ ತಿಳಿದಿದೆ. ಯೋಗ ಕಾದಾಡಿ ಎಂದು ಹೇಳಿದ ತಕ್ಷಣ ಅದರ ಭಾಷೆ ನಿಮಗೆ ಅರ್ಥವಾಗುತ್ತದೆ. ಅದೇ ಅತ್ಯಂತ ಸರಳ ಆಕರ್ಷಣೆ. ತಂತ್ರವು ಇಷ್ಟು ಸುಲಭವಾಗಿ ಆಕರ್ಷಣೀಯವಾಗಿರುವುದಿಲ್ಲವೆಂದು ತೋರುತ್ತದೆ. ಮೋಹವಿಲ್ಲದೆ ಬಯಕೆಯೊಳಗೆ ಇರುವುದೆಂತು? ಅರಿವಿನಿಂದ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವುದು ಹೇಗೆ? ಸಾಮಾನ್ಯ ಮನಸ್ಸು ಭಯಗೊಳ್ಳುತ್ತದೆ, ಅಪಾಯವೆನಿಸಬಹುದು. ನಿಜವಾಗಿ ಅಪಾಯವೆಂದಲ್ಲ, ಲೈಂಗಿಕತೆಯ ಬಗ್ಗೆ ನಿಮಗೇನು ತಿಳಿದಿದೆಯೋ ಅದು ಭಯವನ್ನು ಸೃಷ್ಟಿಸುತ್ತದೆ. ನಿಮಗೆ ನಿಮ್ಮ ಬಗ್ಗೆ ತಿಳಿದಿದೆ, ನಿಮಗೇ ನೀವು ಮೋಸ ಮಾಡಿಕೊಳ್ಳುವುದು ತಿಳಿದಿದೆ, ನಿಮ್ಮದು ವಂಚಕ ಮನಸ್ಸು ಎಂದೂ ತಿಳಿದಿದೆ. ನೀವು ಲೈಂಗಿಕತೆಯಲ್ಲಿ ಬಯಕೆಗಳಲ್ಲಿ ಪ್ರವೃತ್ತರಾಗಬಹುದು. ಅರಿವಿನಿಂದಲೇ ಪ್ರವೃತ್ತನಾಗುತ್ತಿದ್ದೇನೆಂದು ನಿಮಗೆ ನೀವೇ ಮೋಸಗೊಳಿಸಿಕೊಳ್ಳಬಹುದು. ಆದ್ದರಿಂದಲೇ ನೀವು ಅಪಾಯವೆಂದು ಭಾವಿಸುವುದು.
ಈ ಅಪಾಯ ತಂತ್ರದಲ್ಲಿ ಇಲ್ಲ, ನಿಮ್ಮೊಳಗೇ ಇರುವುದು. ಯೋಗದ ಆಕರ್ಷಣೆ ನಿಮ್ಮಿಂದಾಗಿ ಇದೆ. ನಿಮ್ಮ ಸಾಮಾನ್ಯ ಮನಸ್ಥಿತಿಯಿಂದ, ನಿಮ್ಮ ಅದುಮಿಟ್ಟಿರುವ ಲೈಂಗಿಕತೆಯಿಂದ, ಲೈಂಗಿಕ ಹಸಿವಿನಿಂದ, ಲೈಂಗಿಕ ತೃಪ್ತಿ ಬೇಕೆನ್ನುವ ಮನಸ್ಸಿನಿಂದ ಇದೆ. ನಿಮ್ಮ ಸಾಮಾನ್ಯ ಮನಸ್ಥಿತಿಯು ಲೈಂಗಿಕತೆಯ ವಿಚಾರದಲ್ಲಿ ಆರೋಗ್ಯವಾಗಿಲ್ಲ. ಆದ್ದರಿಂದಲೇ ಯೋಗದ ಆಕರ್ಷಣೆ ಇರುವುದು. ಒಳ್ಳೆಯ ಮನುಷ್ಯತ್ವದಿಂದ, ಆರೋಗ್ಯಕರ ಲೈಂಗಿಕತೆಯಿಂದ, ಸ್ವಾಭಾವಿಕ ಸಾಮಾನ್ಯ ಸ್ಥಿತಿಯಲ್ಲಿ ಸಂಗತಿ ಭಿನ್ನವಾಗುತ್ತದೆ. ನಾವು ಸಾಮಾನ್ಯರು ಹಾಗೂ ಪ್ರಕೃತಿ ಸಹಜವಾಗಿಲ್ಲ. ನಾವು ಪೂರ್ತಿಯಾಗಿ ಅಸಾಮಾನ್ಯರು, ಅನಾರೋಗ್ಯ ಪೀಡಿತರು, ನಿಜವಾದ ಹುಚ್ಚರು. ಎಲ್ಲರೂ ಇದೇ ರೀತಿ ಇರುವುದರಿಂದ ನಮಗೆ ವ್ಯತ್ಯಾಸ ತಿಳಿಯುವುದಿಲ್ಲ. ಹುಚ್ಚುತನ ಎಷ್ಟೊಂದು ಸಾಮಾನ್ಯವಾಗಿದೆ ಎಂದರೆ ಹುಚ್ಚಿಲ್ಲದೆ ಇರುವವರು ಇಲ್ಲಿ ಅಸಾಮಾನ್ಯರಾಗುತ್ತಾರೆ. ಬುದ್ಧನು ಅಸಾಮಾನ್ಯ, ನಮ್ಮೆಲ್ಲರಿಗಿಂತ ಜೀಸಸ್ ಅಸಾಮಾನ್ಯ. ಇವರುಗಳು ನಮಗೆ ಸೇರಿಲ್ಲ. ಈ ಅಸಾಮಾನ್ಯತೆ ಒಂದು ರೋಗವಾಗಿದೆ. ಈ ಸಾಮಾನ್ಯ ಮನಸ್ಸು ಯೋಗದ ಆಕರ್ಷಣೆಯ ಸೃಷ್ಟಿ. ಲೈಂಗಿಕತೆಯನ್ನು ಸ್ವಾಭಾವಿಕವಾಗಿ, ಯಾವುದೇ ಸಿದ್ಧಾಂತಗಳು ಅದರ ಸುತ್ತ ಇರದೆ, ಯಾವುದೇ ಸಿದ್ಧಾಂತಗಳು ಅದರ ಪರವಾಗಿ ಅಥವಾ ವಿರುದ್ಧವಾಗಿ ಇರದೆ, ನಿಮ್ಮ ಕೈಯನ್ನು ಸ್ವಾಭಾವಿಕವಾಗಿ ಆಡಿಸುವಂತೆ ಲೈಂಗಿಕತೆಯನ್ನು ತೆಗೆದುಕೊಂಡರೆ, ಸ್ವಾಭಾವಿಕತೆಯೆಂದು ಸ್ವೀಕರಿಸಿದರೆ, ಆಗ ತಂತ್ರವು ಆಕರ್ಷಣೆಯಾಗುತ್ತದೆ. ಆಗ ಮಾತ್ರ ತಂತ್ರವು ಹಲವಾರು ಜನರಿಗೆ ಅನುಕೂಲವಾಗುತ್ತದೆ. ತಂತ್ರದ ದಿನಗಳು ಬರುತ್ತಿವೆ. ಸಮೂಹದಲ್ಲಿ ಇಂದಲ್ಲ ನಾಳೆ ಮೊದಲ ಬಾರಿಗೆ ತಂತ್ರಗಳು ಸ್ಫೋಟಗೊಳ್ಳುತ್ತವೆ. ಮೊದಲ ಬಾರಿಗೆ ಸಮಯವು ಮಾಗಿದೆ. ಲೈಂಗಿಕತೆಯನ್ನು ಸ್ವಾಭಾವಿಕವಾಗಿ ತೆಗೆದುಕೊಳ್ಳುವಷ್ಟು ಮಾಗಿದೆ. ಪಾಶ್ಚಾತ್ಯರಿಂದ ಈ ಸ್ಫೋಟ ಶುರುವಾಗಬಹುದು. ಫ್ರಾಯ್ಡ್, ಜಂಗ್ ಈಗಾಗಲೇ ಹಿನ್ನೆಲೆಯನ್ನು ತಯಾರಿ ಮಾಡಿಟ್ಟಿದ್ದಾರೆ. ಅವರಿಗೆ ತಂತ್ರ ಗೊತ್ತಿಲ್ಲದಿದ್ದರೂ ತಂತ್ರ ಅರಳಲು ಹಿನ್ನೆಲೆಯನ್ನು ತಯಾರಿಸಿ ಇಟ್ಟಿದ್ದಾರೆ. ಪಾಶ್ಚಾತ್ಯ ಮನಃಶಾಸ್ತ್ರಜ್ಞರು ಮೂಲತಃ ಮಾನವನ ಕಾಯಿಲೆ ಲೈಂಗಿಕತೆಯ ಸುತ್ತಲೂ ಇದೆ ಎಂಬ ನಿರ್ಧಾರಕ್ಕೆ ಬಂದಿದ್ದಾರೆ. ಹುಚ್ಚಿನ ಮೂಲ ಲೈಂಗಿಕತೆಯೇ ಆಗಿದೆ. ಈ ಲೈಂಗಿಕತೆಯು ಮಾಯವಾಗದೆ ಮನುಷ್ಯ ಸ್ವಾಭಾವಿಕವಾಗಿ ಸಾಮಾನ್ಯ ಸ್ಥಿತಿಯಲ್ಲಿ ಇರುವುದಕ್ಕೆ ಆಗುವುದಿಲ್ಲ. ಲೈಂಗಿಕತೆಯ ಬಗ್ಗೆ ತಪ್ಪು ಕಲ್ಪನೆಗಳಿರುವುದರಿಂದಲೇ ಮನುಷ್ಯ ತಪ್ಪು ದಾರಿಯಲ್ಲಿ ಸಾಗಿದ್ದಾನೆ. ಯಾವುದೇ ಕಲ್ಪನೆಗಳು ಬೇಡ. ಆಗ ಮಾತ್ರ ನೀವು ಸ್ವಾಭಾವಿಕ ಸ್ಥಿತಿಗೆ ಬರುವಿರಿ. ನಿಮ್ಮ ಕಣ್ಣುಗಳ ಮೇಲೆ ನಿಮಗೆ ಯಾವ ಮನಸ್ಥಿತಿ ಇದೆ? ಕಣ್ಣುಗಳು ಕೆಟ್ಟದ್ದೋ ಒಳ್ಳೆಯದೋ? ನೀವು ನಿಮ್ಮ ಕಣ್ಣುಗಳ ಪರವಾಗಿ ಇರುವಿರೋ ಅಥವಾ ವಿರೋಧವಾಗಿರುವಿರೋ? ಅದರ ಬಗ್ಗೆ ನಿಮಗೆ ಯಾವುದೇ ಕಲ್ಪನೆ ಇಲ್ಲ. ಆದ್ದರಿಂದಲೇ ನೀವು ಸಾಮಾನ್ಯ ಸ್ಥಿತಿಯಲ್ಲಿ ಇರುವುದು. ಯಾವುದಾದರೂ ಒಂದು ಮನಸ್ಥಿತಿಗೆ ಬನ್ನಿ. ನಿಮ್ಮ ಕಣ್ಣುಗಳು ಕೆಟ್ಟದ್ದೆಂದು ಭಾವಿಸಿ. ಆಗ ನೋಡುವಿಕೆ ಕಷ್ಟವಾಗುತ್ತದೆ. ಲೈಂಗಿಕತೆಯಂತೆಯೇ ನೋಟವೂ ಕೂಡ ತೊಂದರೆಗೊಳಗಾಗುತ್ತದೆ. ಆಗ ನಿಮಗೆ ನೋಡಬೇಕೆನಿಸುತ್ತದೆ, ನೋಡುವ ಬಯಕೆಯಾಗುತ್ತದೆ, ಕಾತರಿಸುವಂತಾಗುತ್ತದೆ. ಇಂತಹ ಹಿನ್ನೆಲೆಯಲ್ಲಿ ನೀವು ನೋಡಿದರೆ ನಿಮ್ಮಲ್ಲಿ ತಪ್ಪಿತಸ್ಥ ಭಾವನೆ ಮೂಡುತ್ತದೆ. ನೀವು ತಪ್ಪು ಮಾಡುತ್ತಿರುವ ಭಾವನೆಯಾಗುತ್ತದೆ.
ಪಾಪದ ಭಾವನೆ ಮೂಡುತ್ತದೆ. ಈ ಪಾಪದ ಭಾವನೆಯಿಂದ ನೋಡುತ್ತಿರುವ ಸಾಧನವನ್ನು ಕೊಲ್ಲಬೇಕೆನಿಸುತ್ತದೆ. ಕಣ್ಣನ್ನು ಹಾಳು ಮಾಡಬೇಕೆನಿಸುತ್ತದೆ. ಅದನ್ನು ಹಾಳು ಮಾಡಬೇಕೆಂದುಕೊಂಡಷ್ಟು ಕಣ್ಣಿಗೆ ಕೇಂದ್ರೀಕೃತವಾಗುವುದು ಜಾಸ್ತಿಯಾಗುತ್ತದೆ. ನಂತರ ನೀವು ಅರ್ಥಶೂನ್ಯರಾಗಿ ವರ್ತಿಸುವಿರಿ. ನೋಡಬೇಕೆಂಬುದು ಹೆಚ್ಚಾಗುತ್ತದೆ. ಅದರ ಜೊತೆ ತಪ್ಪಿತಸ್ಥ ಭಾವನೆಯೂ ಬಹಳವಾಗುತ್ತದೆ. ಲೈಂಗಿಕ ಕೇಂದ್ರದಲ್ಲಿಯೂ ಅದೇ ಆಗಿರುವುದು. ನೀವು ಏನಾಗಿರುವಿರೋ ಅದನ್ನು ಸ್ವೀಕರಿಸಿ ಎಂದು ತಂತ್ರ ಹೇಳುತ್ತದೆ. ಸಂಪೂರ್ಣವಾದ ಸ್ವೀಕರಿಸುವಿಕೆ. ಇದೇ ಮೂಲತತ್ವ. ಇದರಿಂದ ಬೆಳವಣಿಗೆ ಹೆಚ್ಚಾಗುತ್ತದೆ. ಅದಕ್ಕೆ ಇರುವ ಎಲ್ಲ ಶಕ್ತಿಯನ್ನು ವಿನಿಯೋಗಿಸಿ ಅದನ್ನು ಉಪಯೋಗಿಸುವುದು ಹೇಗೆ? ಸ್ವೀಕರಿಸಿ. ನಂತರ ಆ ಶಕ್ತಿಗಳು ಯಾವುವು ಎಂದು ಶೋಧಿಸಿ. ಲೈಂಗಿಕತೆ ಎಂದರೇನು? ಅದರ ಪ್ರಕ್ರಿಯೆ ಯಾವುದು? ನಮಗೆ ಅದರ ಬಳಕೆ ಇಲ್ಲ. ಬೇರೆಯವರು ಕಲಿಸಿರುವ ಅನೇಕ ಸಂಗತಿಗಳು ನಮಗೆ ಗೊತ್ತು. ನಾವು ಲೈಂಗಿಕ ಕ್ರಿಯೆಯನ್ನು ತಿಳಿದಿರಬಹುದು. ಆದರೆ ಅದನ್ನು ತಪ್ಪಿತಸ್ಥ ಭಾವನೆಯಿಂದ, ಅದುಮುವಿಕೆಯಿಂದ, ತಿರಸ್ಕಾರದಿಂದ ಹಾಗೂ ಅವಸರದಿಂದ ತೊಡಗಿಸಿಕೊಂಡಿದ್ದೇವೆ. ಈ ಭಾರದಿಂದ ಕೆಳಗೆ ಇಳಿಯಲು ನಾವು ಏನಾದರೂ ಮಾಡಬೇಕು. ಲೈಂಗಿಕ ಕ್ರಿಯೆ ಪ್ರೀತಿಸುವ ಕ್ರಿಯೆಯಲ್ಲ. ನೀವು ಆ ಕ್ರಿಯೆಯಲ್ಲಿ ಸಂತೋಷವಾಗಿಲ್ಲ, ಆದರೆ ಅದನ್ನು ಬಿಡುವ ಹಾಗೂ ಇಲ್ಲ. ನೀವು ಅದನ್ನು ತೊರೆಯಬೇಕೆಂದು ಅಂದುಕೊಂಡಷ್ಟೂ ಅದರ ಆಕರ್ಷಣೆ ಹೆಚ್ಚಾಗುತ್ತದೆ. ಅದನ್ನು ತಿರಸ್ಕರಿಸಬೇಕೆಂದುಕೊಂಡಷ್ಟೂ ಅದರ ಆಹ್ವಾನ ಸೆಳೆಯುತ್ತದೆ. ನೀವು ಯಾವುದನ್ನು ನಿರಾಕರಿಸುವಂತಿಲ್ಲ. ನಿರಾಕರಣೆಯ ಮನಸ್ಥಿತಿಯು ಮೂಲ ಮನಸ್ಸನ್ನೇ ವಿನಾಶಗೊಳಿಸುತ್ತದೆ. ಲೈಂಗಿಕತೆಯು ಸಂವೇದನೆಯಿಲ್ಲದೆಯೇ ಮುಂದುವರಿಯುತ್ತದೆ. ಆಗ ಅದನ್ನು ಅರ್ಥ ಮಾಡಿಕೊಳ್ಳುವುದು ಆಗುವುದಿಲ್ಲ. ಆಳವಾದ ಸೂಕ್ಷ್ಮತೆಗಳು ಮಾತ್ರ ಯಾವುದನ್ನು ಬೇಕಾದರೂ ಅರ್ಥ ಮಾಡಿಕೊಳ್ಳಬಲ್ಲವು. ಒಬ್ಬ ಕವಿಯು ಹೂವಿನೊಳಗೆ ಆಳವಾಗಿ ಲೀನವಾಗುವ ಮನಸ್ಥಿತಿಯ ಮೂಲಕ ಮಾತ್ರ ನೀವು ಲೈಂಗಿಕತೆಯನ್ನು ಅರ್ಥ ಮಾಡಿಕೊಳ್ಳಬಹುದು. ತಪ್ಪಿತಸ್ಥ ಭಾವನೆಯಿಂದ ನೀವು ಹೂವಿನ ತೋಟದೊಳಗೆ ಓಡಾಡಿದರೂ ನಿಮ್ಮ ಕಣ್ಣು ಮುಚ್ಚಿಕೊಂಡಿರುತ್ತದೆ. ನೀವು ಆತುರದಲ್ಲಿ ಇರುತ್ತೀರಿ. ಆಳವಾದ ಹುಚ್ಚು ವೇಗದಲ್ಲಿ ಇರುತ್ತೀರಿ. ಹೂವಿನ ತೋಟದಿಂದ ಹೇಗೋ ಹೊರಗೆ ಹೋದರೆ ಸಾಕು ಎನ್ನುವಂತೆ ಇರುತ್ತೀರಿ. ಆಗ ಅರಿವು ಹೇಗೆ ಬರುತ್ತದೆ? ಇರುವುದನ್ನು ಸ್ವೀಕರಿಸಿ ಎಂದು ತಂತ್ರ ಹೇಳುತ್ತದೆ. ಅನೇಕ ಶಕ್ತಿಗಳಿಗೆ ನೀವು ರಹಸ್ಯವಾಗುವಿರಿ. ಅದನ್ನು ಸ್ವೀಕರಿಸಿ ಆಳವಾದ ಸೂಕ್ಷ್ಮತೆಯೊಂದಿಗೆ ಅದರಲ್ಲಿ ತೊಡಗಿಸಿಕೊಳ್ಳಿ. ಪ್ರೀತಿಯೊಡನೆ ಅರ್ಥ ಮಾಡಿಕೊಳ್ಳಿರಿ. ಆಗ ಪ್ರತಿಯೊಂದು ಬಯಕೆಗಳು ನೀವು ಅತೀತರಾಗುವುದಕ್ಕೆ ವಾಹನವಾಗುತ್ತದೆ. ಆಗ ಪ್ರತಿಯೊಂದು ಶಕ್ತಿಯು ಸಹಾಯ ಮಾಡುತ್ತದೆ. ಆಗ ಈ ಜಗತ್ತೇ ನಿರ್ಮಾಣವಾಗುತ್ತದೆ. ಆಗ ಈ ಜಗತ್ತೇ ನಿರ್ವಾಣವಾಗುತ್ತದೆ. ಈ ದೇಹವೇ ದೇವಸ್ಥಾನವಾಗುತ್ತದೆ. ಪವಿತ್ರವಾದ ದೇವಸ್ಥಾನ, ಪವಿತ್ರವಾದ ಜಾಗವಾಗುತ್ತದೆ. ಯೋಗ ಎಂಬುದು ನಿರಾಕರಣೆ, ತಂತ್ರವೆಂಬುದು ಭರವಸೆ. ಯೋಗವು ದ್ವಂದ್ವವಾಗಿ ಯೋಚಿಸುತ್ತದೆ. ಅದಕ್ಕೆ ಅದನ್ನು ಯೋಗ ಎಂದು ಕರೆಯುವುದು. ಯೋಗವೆಂದರೆ ಎರಡು ವಸ್ತುಗಳನ್ನು ಒಂದು ಕಡೆ ಇಡುವುದು ಎಂದರ್ಥ. ನೊಗಕ್ಕೆ ಎರಡು ಎತ್ತುಗಳನ್ನು ಹೂಡಿದಂತೆ. ಅಂದರೆ ಎರಡು ಸಂಗತಿಗಳೂ ಇವೆ, ದ್ವಂದ್ವ ಇದೆ.
ತಂತ್ರ ದ್ವಂದ್ವ ಇಲ್ಲವೆಂದು ಹೇಳುತ್ತದೆ. ದ್ವಂದ್ವ ಇದ್ದರೆ ಒಟ್ಟಿಗೆ ಕೂಡಿಸಲು ಆಗುವುದಿಲ್ಲ. ಹೇಗೇ ಪ್ರಯತ್ನಿಸಿದರೂ ಎರಡಾಗಿಯೇ ಉಳಿಯುತ್ತದೆ. ಕಾದಾಟ ಮುಂದುವರಿಯುತ್ತದೆ. ದ್ವಂದ್ವ ಇದ್ದೇ ಇರುತ್ತದೆ. ಈ ಜಗತ್ತು ಹಾಗೂ ದೇವರು ಬೇರೆ ಬೇರೆಯಾಗಿದ್ದರೆ, ಎರಡಾಗಿದ್ದರೆ ಅದನ್ನು ಒಟ್ಟುಗೂಡಿಸುವುದಕ್ಕೆ ಆಗುವುದಿಲ್ಲ. ವಾಸ್ತವಿಕವಾಗಿ ಅವು ಎರಡಲ್ಲದಿದ್ದರೆ, ಎರಡಾಗಿ ತೋರುತ್ತಿದ್ದರೆ ಆಗ ಮಾತ್ರ ಒಂದು ಎನ್ನಬಹುದು. ನಿಮ್ಮ ದೇಹ ಹಾಗೂ ಆತ್ಮ ಎರಡಾಗಿದ್ದರೆ ಆಗ ಅದನ್ನು ಒಂದಾಗಿಸುವುದಕ್ಕೆ ಸಾಧ್ಯವಿಲ್ಲ. ಎರಡಾಗಿಯೇ ಉಳಿಯುತ್ತದೆ. ದ್ವಂದ್ವ ಇಲ್ಲ ಎಂದು ತಂತ್ರ ಹೇಳುತ್ತದೆ. ಕೇವಲ ತೋರುವಿಕೆ ಮಾತ್ರ ಇದೆ. ತೋರುವಿಕೆಯನ್ನು ಏತಕ್ಕಾಗಿ ಬೆಳೆಸುವಿರಿ? ದ್ವಂದ್ವದ ತೋರುವಿಕೆಯನ್ನು ಏತಕ್ಕಾಗಿ ಬಲಿಷ್ಠ ಮಾಡುವಿರಿ? ಈ ಕ್ಷಣವೇ ಅದನ್ನು ಕರಗಿಸಿ ಒಂದಾಗಿಸಿರಿ. ಸ್ವೀಕರಿಸುವಿಕೆಯಿಂದ ಒಂದಾಗುವಿರೇ ಹೊರತು ಕಾದಾಟದಿಂದಲ್ಲ. ಜಗತ್ತನ್ನು ಸ್ವೀಕರಿಸಿ, ದೇಹವನ್ನು ಸ್ವೀಕರಿಸಿ, ಪರಂಪರೆಯಲ್ಲಿ ಬರುವ ಎಲ್ಲವನ್ನೂ ಸ್ವೀಕರಿಸಿ. ಬೇರೊಂದು ಕೇಂದ್ರವನ್ನು ಸೃಷ್ಟಿಸಬೇಡಿ. ಏಕೆಂದರೆ ಬೇರೊಂದು ಕೇಂದ್ರದ ಸೃಷ್ಟಿ ಎಂದರೆ ತಂತ್ರದ ಪ್ರಕಾರ ಅದು ಅಹಂ ಆಗುತ್ತದೆ. ಅಹಂಕಾರವನ್ನು ಸೃಷ್ಟಿಸಬೇಡಿ. ನೀವು ಏನೆಂಬ ಅರಿವು ನಿಮಗಿರಲಿ. ಕಾದಾಡಿದರೆ ಅಹಂ ಇರುತ್ತದೆ. ಅಹಂಕಾರಿಯಲ್ಲದ ಯೋಗಿಯನ್ನು ಕಾಣುವುದು ಕಷ್ಟ. ನಿರಹಂಕಾರದ ಬಗ್ಗೆ ಯೋಗಿಗಳು ಬಹಳಷ್ಟು ಮಾತಾಡಲೂಬಹುದಾದರೂ ಅವರು ಅಹಂಕಾರವಿಲ್ಲದೆ ಇರುವುದಕ್ಕೆ ಆಗುವುದಿಲ್ಲ. ಅವರು ಹೋಗುವ ಪ್ರಕ್ರಿಯೆಗಳೇ ಅಹಂ ಅನ್ನು ಸೃಷ್ಟಿಸುತ್ತದೆ. ಕಾದಾಟವೇ ಪ್ರಕ್ರಿಯೆಯಾಗಿದೆ. ಕಾದಾಡಿದರೆ ಅಹಂ ಬರಲೇಬೇಕು. ಕಾದಾಟ ಹೆಚ್ಚಾದಷ್ಟು ಅಹಂ ಇನ್ನೂ ಬಲಿಷ್ಠವಾಗುತ್ತದೆ. ಕಾದಾಟದಲ್ಲಿ ನೀವು ಗೆದ್ದರೆ ನಿಮ್ಮ ಅಹಂ ಶ್ರೇಷ್ಠವಾಗುತ್ತದೆ. ಕಾದಾಡಬೇಡ ಎನ್ನುತ್ತದೆ ತಂತ್ರ. ಆಗ ಅಹಂ ಬರುವ ಸಾಧ್ಯತೆ ಇರುವುದಿಲ್ಲ. ತಂತ್ರವನ್ನು ಅರ್ಥ ಮಾಡಿಕೊಂಡರೆ ಹಲವಾರು ತೊಂದರೆಗಳು ಬರುತ್ತವೆ ನಮಗೆ. ಕಾದಾಟ ಇಲ್ಲವೆಂದರೆ ಕೇವಲ ತೃಪ್ತಿಪಡಿಸುವಿಕೆ. ಆಗ ನಮಗೆ ಭಯವಾಗುತ್ತದೆ. ಹಲವಾರು ಜನ್ಮಗಳ ತನಕ ನಾವು ತೃಪ್ತಿಪಡಿಸುವುದರಲ್ಲಿಯೇ ಕಳೆದಿದ್ದೇವೆ ಹಾಗೂ ಅದರಿಂದ ನಾವು ಎಲ್ಲಿಯೂ ತಲುಪಿಲ್ಲ. ನಾವು ತಿಳಿದಿರುವ ಈ ತೃಪ್ತಿಪಡಿಸುವಿಕೆ ತಂತ್ರದ ದೃಷ್ಟಿಯ ತೃಪ್ತಿಪಡಿಸುವಿಕೆಗಿಂತ ಭಿನ್ನವಾಗಿದೆ. ತೃಪ್ತಿಪಡಿ, ಆದರೆ ಅದರ ಅರಿವು ಇರಲಿ ಎನ್ನುವುದು ತಂತ್ರದ ರೀತಿಯಾಗಿದೆ. ನಿಮಗೆ ಕೋಪವಿದೆ. ಕೋಪಗೊಳ್ಳಬೇಡಿ ಎಂದು ತಂತ್ರ ಹೇಳುವುದಿಲ್ಲ. ಪೂರ್ಣ ಮನಸ್ಸಿನಿಂದ ಕೋಪಗೊಳ್ಳಿರೆಂದು ತಂತ್ರ ಹೇಳುತ್ತದೆ. ಕೋಪದ ವಿರುದ್ಧವಾಗಿಲ್ಲ. ಆಧ್ಯಾತ್ಮಿಕವಾಗಿ ನಿದ್ದೆಯಲ್ಲಿ ಇರುವವರಿಗೆ ಹಾಗೂ ಆಧ್ಯಾತ್ಮಿಕ ಅರಿವು ಇಲ್ಲದವರ ವಿರುದ್ಧ ತಂತ್ರವಿದೆ. ಅರಿವಿನಿಂದ ಕೋಪಗೊಳ್ಳಿರಿ, ಇದೇ ಈ ಸೂತ್ರದ ರಹಸ್ಯ. ಕೋಪವನ್ನು ಪರಿವರ್ತನೆಗೊಳಿಸಬಹುದು ಎಂಬ ಅರಿವಿದ್ದರೆ ಆಗ ಅದೇ ಕರುಣೆಯಾಗುತ್ತದೆ. ಕೋಪ ನಿಮ್ಮ ಶತ್ರುವಲ್ಲ, ಬೀಜ ರೂಪದ ಕರುಣೆ ಎಂದು ತಂತ್ರ ತಿಳಿಸುತ್ತದೆ. ಅದೇ ಕೋಪ, ಅದೇ ಶಕ್ತಿಯು ಕರುಣೆಯಾಗುತ್ತದೆ.
ಅದರೊಡನೆ ನೀವು ಯುದ್ಧವಾಡಿದರೆ ಕರುಣೆಯಾಗುವ ಸಾಧ್ಯತೆಗಳು ಇರುವುದಿಲ್ಲ. ಕಾದಾಡುವುದರಲ್ಲಿ ಅದುಮುವಿಕೆಯಲ್ಲಿ ಸಫಲರಾವಾದರೆ ನೀವು ಸತ್ತಂತೆಯೇ. ಕೋಪವನ್ನು ಅದುಮಲ್ಪಡುವುದರಿಂದ ಕೋಪ ಇರುವುದಿಲ್ಲ, ಕರುಣೆಯೂ ಸಹ ಇರುವುದಿಲ್ಲ. ಏಕೆಂದರೆ ಕೋಪವೇ ಪರಿವರ್ತನೆಯಾಗಿ ಕರುಣೆಯಾಗುವುದು. ಅದುಮುವಿಕೆಯಲ್ಲಿ ಸಫಲರಾದರೆ ಲೈಂಗಿಕತೆಯೂ ಇರುವುದಿಲ್ಲ, ಪ್ರೀತಿಯೂ ಇರುವುದಿಲ್ಲ. ಲೈಂಗಿಕತೆಯು ಸತ್ತಂತೆ, ಪ್ರೀತಿ ಬೆಳೆಯುವುದಕ್ಕೆ ಅವಕಾಶವೇ ಇರುವುದಿಲ್ಲ. ಹಾಗಾಗಿ ನೀವು ಪ್ರೀತಿ ಹಾಗೂ ಲೈಂಗಿಕತೆ ಎರಡೂ ಇಲ್ಲದೇ ಇರುವಿರಿ. ಹಾಗಾಗಿ ಬೇಕಾದ ಅಂಶವನ್ನೇ ನೀವು ಕಳೆದುಕೊಳ್ಳುವಿರಿ. ಏಕೆಂದರೆ ಪ್ರೀತಿ ಇಲ್ಲದೆ ದೈವಿಕತೆಯಾಗಲಿ ಬಿಡುಗಡೆ, ಸ್ವಾತಂತ್ರ್ಯ ಯಾವುದೂ ಇರುವುದಿಲ್ಲ. ಇದೇ ಶಕ್ತಿಗಳನ್ನು ಪರಿವರ್ತನೆಗೊಳಿಸಬೇಕು ಎಂದು ತಂತ್ರ ಹೇಳುತ್ತದೆ. ಅದನ್ನು ಈ ರೀತಿಯೂ ಹೇಳಬಹುದು. ಜಗತ್ತಿನ ವಿರುದ್ಧವಿದ್ದರೆ ನಿರ್ವಾಣವಿರುವುದಿಲ್ಲ. ಏಕೆಂದರೆ ಜಗತ್ತನ್ನು ಪರಿವರ್ತನೆಗೊಳಿಸಿದರೆ ನಿರ್ವಾಣವಾಗುವುದು. ಅಂದರೆ ನೀವು ಮೂಲ ಶಕ್ತಿಗೆ ವಿರುದ್ಧವಾಗುವಿರಿ. ಕಾದಾಡಬೇಡ ಎಂದು ತಂತ್ರ ಹೇಳುತ್ತದೆ. ನಿಮ್ಮ ಬಳಿಯಿರುವ ಎಲ್ಲ ಶಕ್ತಿಗಳ ಜೊತೆಗೆ ಸ್ನೇಹದಿಂದ ಇರಿ, ಅದನ್ನು ಸ್ವಾಗತಿಸಿ. ನಿಮಗೆ ಕೋಪ ಇದೆ, ಲೈಂಗಿಕ ಬಯಕೆ ಇದೆ, ದುರಾಸೆ ಇದೆ ಎಂಬುದಕ್ಕೆ ಋಣಿಯಾಗಿರಿ. ಇವೆಲ್ಲವೂ ಗುಪ್ತವಾಗಿರುವ ಮೂಲಗಳು. ಅವಕ್ಕೆ ಋಣಿಯಾಗಿರಿ. ಅವುಗಳನ್ನು ಪರಿವರ್ತನೆಗೊಳಿಸಬಹುದು, ಅವುಗಳನ್ನು ಸ್ಮರಿಸಬಹುದು. ಲೈಂಗಿಕತೆಯನ್ನು ಪರಿವರ್ತನೆಗೊಳಿಸಿದರೆ ಪ್ರೀತಿಯಾಗುತ್ತದೆ, ವಿಷ ಹೋಗುತ್ತದೆ, ಕುರೂಪ ಕಳೆದುಕೊಳ್ಳುತ್ತದೆ, ಕುರೂಪ ಕಳೆಯುತ್ತದೆ. ಬೀಜ ನೋಡುವುದಕ್ಕೆ ಕುರೂಪವಾಗಿರುತ್ತದೆ. ಅದಕ್ಕೆ ಪ್ರಾಣ ಬಂದು ಮೊಳಕೆ ಒಡೆದು ಹೂವಾದ ನಂತರ ಸೌಂದರ್ಯ ಬರುತ್ತದೆ. ಬೀಜವನ್ನು ಬೀಸಾಡಬೇಡಿ. ಹಾಗೆ ಬೀಸಾಡಿದರೆ ಹೂವುಗಳನ್ನು ಬೀಸಾಡಿದಂತೆಯೇ ಆಗುತ್ತದೆ. ಹೂಗಳು ಇನ್ನೂ ಅದರಲ್ಲಿ ಕಾಣುವುದಿಲ್ಲ. ಕಾಣಲಿಲ್ಲವೆಂದು ಹೇಳಿದಾಗ ಹೂಗಳು ಒಳಗೆ ಇವೆ, ಇನ್ನು ಹೊರಬಂದಿಲ್ಲವೆಂದರ್ಥ. ಬೀಜವನ್ನು ಉಪಯೋಗಿಸಿದರೆ ಹೂವಿನ ತನಕ ತಲುಪಬಹುದು. ಆದ್ದರಿಂದ ಅದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ಅರಿವಿನಿಂದ ಸ್ವೀಕರಿಸಿ, ಆಗ ತೃಪ್ತಿ ಪಡೆಯಬಹುದು. ನಿಜವಾದ ಆಶ್ಚರ್ಯದ ಸಂಗತಿ ಹಾಗೂ ತಂತ್ರದ ಸ್ಪಷ್ಟ ಆವಿಷ್ಕಾರ ಎಂದರೆ, ನೀವು ಶತ್ರುಗಳೆಂದು ಪರಿಗಣಿಸುವ ದುರಾಶೆ, ಕೋಪ, ದ್ವೇಷ, ಲೈಂಗಿಕತೆ ಇನ್ನು ಏನೇ ಆಗಿರಲಿ, ಅವು ಶತ್ರು ಆಗುವುದು ನಿಮ್ಮ ಮನಸ್ಥಿತಿಯಿಂದ ಮಾತ್ರ. ಅದನ್ನು ದೇವರು ಕೊಟ್ಟ ಕೊಡುಗೆ ಎಂದು ಭಾವಿಸಿ, ಶುದ್ಧ ಹೃದಯದಿಂದ ಅದನ್ನು ಸಮೀಪಿಸಿ. ಉದಾಹರಣೆಗೆ, ಲೈಂಗಿಕ ಶಕ್ತಿಯನ್ನು ಪರಿವರ್ತನೆಗೊಳಿಸಲು ತಂತ್ರವು ಅನೇಕ ಸೂತ್ರಗಳನ್ನು ವಿಕಾಸಗೊಳಿಸಿದೆ. ದೇವರನ್ನು ಆರಾಧಿಸುವಂತೆಯೇ ಲೈಂಗಿಕ ಕ್ರಿಯೆಯನ್ನು ಆರಾಧಿಸಿ, ದೇವರ ಪ್ರಾರ್ಥನೆಯೆಂದು ಭಾವಿಸಿ, ಧ್ಯಾನವೆಂದು ಭಾವಿಸಿ, ಅದರ ಪಾವಿತ್ರ್ಯತೆಯನ್ನು ಸ್ಪರ್ಶಿಸಿ. ಆದ್ದರಿಂದಲೇ ಪುರಿಯಲ್ಲಿ ಇರುವ ಖಜುರಾಹೊ ದೇವಸ್ಥಾನದಲ್ಲಿ ಪ್ರತಿಯೊಂದು ಮೈಥುನ ಸಂಭೋಗದ ಶಿಲ್ಪಗಳೇ ತುಂಬಿದೆ. ಲೈಂಗಿಕ ಕ್ರಿಯೆಯ ಶಿಲ್ಪಗಳಿಂದ ತುಂಬಿರುವ ಗೋಡೆಗಳು ಕ್ರಿಶ್ಚಿಯನ್, ಇಸ್ಲಾಂ ಹಾಗೂ ಜೈನರ ತರ್ಕಕ್ಕೆ ಸಿಗುವುದಿಲ್ಲ. ಅವರು ಅದನ್ನು ಅರಗಿಸಿಕೊಳ್ಳಲೂ ಆಗದು. ಅದೊಂದು ವಿಪರ್ಯಾಸ.
ಮೈಥುನಕ್ಕೂ ದೇವಸ್ಥಾನಕ್ಕೂ ಎಲ್ಲಿಯ ಸಂಬಂಧ? ದೇವಸ್ಥಾನದ ಹೊರಗಡೆ ಪ್ರತಿಯೊಂದು ಶಿಲ್ಪಗಳೂ ಅರ್ಥವಾಗುವ ಹಾಗೆ ಕಲ್ಲಿನ ಲೈಂಗಿಕ ಚಿತ್ರಗಳಿಂದ ತುಂಬಿದೆ. ಇದು ಏಕೆ? ಕ್ರಿಶ್ಚಿಯನ್ನರಿಗೆ ಚರ್ಚಿನ ಗೋಡೆಗಳ ತುಂಬಾ ಲೈಂಗಿಕ ಚಿತ್ರಗಳನ್ನು ಕಲ್ಪನೆ ಮಾಡಿಕೊಳ್ಳುವುದೇ ಆಗುವುದಿಲ್ಲ. ಆಧುನಿಕ ಹಿಂದೂಗಳಲ್ಲಿಯೂ ಸಹ ತಪ್ಪಿತಸ್ಥ ಭಾವನೆ ತುಂಬಿದೆ. ಅವರಿಗೂ ಈ ಕ್ರಿಶ್ಚಿಯನ್ ಮನಸ್ಸೇ ತುಂಬಿದೆ. ಅವರುಗಳು ಹಿಂದೂ ಕ್ರಿಶ್ಚಿಯನ್ನರಾಗಿದ್ದಾರೆ. ಇದು ಬಹಳ ನೀಚ ಸ್ಥಿತಿ. ಕೇವಲ ಕ್ರಿಶ್ಚಿಯನ್ ಅಥವಾ ಕೇವಲ ಹಿಂದುವಾಗದೆ ಹಿಂದೂ ಕ್ರಿಶ್ಚಿಯನ್ ತಪ್ಪಿತಸ್ಥ ಭಾವನೆಯಿಂದ ತುಂಬಿದೆ. ಪುರುಷೋತ್ತಮದಾಸನೆಂಬ ಹಿಂದೂ ನಾಯಕ ಈ ಲೈಂಗಿಕ ಶಿಲ್ಪಗಳಿಂದ ತುಂಬಿರುವ ದೇವಸ್ಥಾನವನ್ನು ಒಡೆದು ಹಾಕಬೇಕೆಂದು ಹಾಗೂ ಅದು ನಮಗೆ ಸೇರಿದ್ದಲ್ಲವೆಂದೂ ಹೇಳಿದನು. ಲೈಂಗಿಕ ಪ್ರಕ್ರಿಯೆಯನ್ನು ಪವಿತ್ರವಾದ ದೇವಸ್ಥಾನದೊಳಗೆ ಪ್ರವೇಶ ಮಾಡುತ್ತಿರುವವರೆಂದು ಭಾವಿಸಿರಿ ಎಂದು ತಂತ್ರ ತಿಳಿಸುತ್ತದೆ. ಅದರಿಂದಲೇ ದೇವಸ್ಥಾನದೊಳಗೆ ಲೈಂಗಿಕ ಶಿಲ್ಪಗಳನ್ನು ಅವರು ಕೆತ್ತಿ ಇಟ್ಟಿರುವುದು. ದೇವಸ್ಥಾನದೊಳಗೆ ಹೋಗಬೇಕಾದರೆ ಲೈಂಗಿಕ ಕ್ರಿಯೆಯು ಮಾನಸಿಕವಾಗಿ ಒಂದೇ ಆಗುವ ಪ್ರಕ್ರಿಯೆ ಎಂಬ ಭಾವನೆಯಲ್ಲಿ ಹೋಗಬೇಕು. ದೇವರು ಹಾಗೂ ಪ್ರಪಂಚ ಬೇರೆ ಅಲ್ಲ, ಇಬ್ಬರು ಕಾದಾಡುವ ಸಂಗತಿಯಲ್ಲ, ಒಂದೇ ಎಂಬ ಭಾವನೆ ಇರಬೇಕು. ಅವು ವಿಪರ್ಯಾಸವಲ್ಲ, ಆದರೆ ಒಂದಕ್ಕೊಂದು ಪೂರಕವಾಗಿರುವ ಎರಡು ಧ್ರುವಗಳು. ವಿರುದ್ಧವಾಗಿರುವುದರಿಂದಲೇ ಅವುಗಳ ಅಸ್ತಿತ್ವವಿರುವುದು. ಈ ವಿರುದ್ಧತೆ ಇಲ್ಲದಿದ್ದರೆ ಜಗತ್ತು ಇರುವುದಿಲ್ಲ. ಪ್ರತಿಯೊಂದರಲ್ಲಿಯೂ ಇರುವುದು ಒಂದೇ ಎಂಬುದನ್ನು ಗಮನಿಸಿರಿ. ಕೇವಲ ವಿರುದ್ಧ ಧ್ರುವಗಳು ಮಾತ್ರವಲ್ಲದೆ ಒಳಗೆ ಹರಿಯುತ್ತಿರುವ ಶಕ್ತಿಯು ಎಲ್ಲವನ್ನೂ ಒಂದುಗೂಡಿಸುತ್ತದೆ. ತಂತ್ರಕ್ಕೆ ಪ್ರತಿಯೊಂದು ಸಂಗತಿಯೂ ಪವಿತ್ರವಾಗಿದೆ, ಯಾವುದೂ ಅಪವಿತ್ರವಲ್ಲ. ನಾಸ್ತಿಕ ವ್ಯಕ್ತಿಗಳಿಗೆ ಪ್ರತಿಯೊಂದು ಸಂಗತಿಯೂ ಅಪವಿತ್ರವಾಗಿದೆ. ತಾವು ಆಸ್ತಿಕರು ಎಂದು ಭ್ರಮಿಸುವ ವ್ಯಕ್ತಿಗಳಿಗೆ ಸ್ವಲ್ಪ ಪವಿತ್ರ, ಸ್ವಲ್ಪ ಅಪವಿತ್ರ. ತಂತ್ರಕ್ಕೆ ಪ್ರತಿಯೊಂದೂ ಪವಿತ್ರವೇ ಆಗಿದೆ. ಸ್ವಲ್ಪ ದಿನಗಳ ಹಿಂದೆ ಪಾದ್ರಿಯೊಬ್ಬ ನನ್ನ ಜೊತೆಗೆ ಇದ್ದನು. ಜಗತ್ತನ್ನು ದೇವರು ಸೃಷ್ಟಿಸಿದ್ದಾನೆ ಎಂದು ಅವನು ಹೇಳಿದನು. ಪಾಪವನ್ನು ಸೃಷ್ಟಿಸಿದ್ದು ಯಾರು ಎಂದು ನಾನು ಕೇಳಿದೆ. ದೆವ್ವಗಳು ಎಂದು ಉತ್ತರಿಸಿದನು. ದೆವ್ವಗಳನ್ನು ಸೃಷ್ಟಿಸಿದ್ದು ಯಾರು ಎಂಬ ಪ್ರಶ್ನೆಗೆ ಅವನು ಉತ್ತರ ಕೊಡಲು ಆಗದೆ ದೇವರು ಎಂದನು. ದೆವ್ವಗಳು ಪಾಪವನ್ನು ಸೃಷ್ಟಿಸಿವೆ, ದೇವರು ದೆವ್ವಗಳನ್ನು ಸೃಷ್ಟಿಸಿದ್ದಾನೆ. ಹಾಗಾಗಿ ನಿಜವಾದ ಪಾಪಿಷ್ಠ ಯಾರು, ದೇವರು ಅಥವಾ ದೆವ್ವವೋ? ದ್ವೈತ ವಿಚಾರವಾದಿಗಳು ಈ ರೀತಿಯ ಅವಿವೇಕದ ಮಾತನ್ನು ಆಡುತ್ತಾರೆ. ತಂತ್ರದ ವಿಚಾರದಲ್ಲಿ ದೇವರು ಹಾಗೂ ದೆವ್ವ ಬೇರೆ ಬೇರೆ ಅಲ್ಲ. ದೆವ್ವವೆಂಬ ಅಸ್ತಿತ್ವವೇ ತಂತ್ರಕ್ಕೆ ಇಲ್ಲ. ಪ್ರತಿಯೊಂದು ಸಂಗತಿಯೂ ದೇವರೇ ಆಗಿದೆ. ಪ್ರತಿಯೊಂದು ಪಾವಿತ್ರ್ಯವೇ. ಇದೇ ಸರಿಯಾದ ನಿರ್ಧಾರವೆಂದು ತೋರುತ್ತದೆ. ಅಪವಿತ್ರವೆಂಬುದು ಈ ಜಗತ್ತಿನಲ್ಲಿ ಯಾವುದಾದರೂ ಇದೆ ಎಂದಾದರೆ ಅದು ಬಂದಿರುವುದಾದರೂ ಎಲ್ಲಿಂದ ಹಾಗೂ ಇದು ಹೇಗೆ ಸಾಧ್ಯ?
ಹಾಗಾಗಿ ಈಗ ಇರುವುದು ಎರಡು ಸಾಧ್ಯತೆಗಳು ಮಾತ್ರ. ಒಂದನೆಯದು ಎಲ್ಲವೂ ಅಪವಿತ್ರ ಎಂಬ ನಾಸ್ತಿಕ. ಈ ಮನಸ್ಥಿತಿ ಸರಿ. ನಾಸ್ತಿಕನು ದ್ವಂದ್ವಾತೀತನೂ ಆಗಿದ್ದಾನೆ. ಈ ಜಗತ್ತಿನಲ್ಲಿ ಯಾವುದೇ ಪವಿತ್ರತೆಯನ್ನು ನೋಡುವುದಿಲ್ಲ. ಎರಡನೆಯದು ಎಂದರೆ ತಂತ್ರದ್ದು. ಅವನ ಪ್ರಕಾರ ಎಲ್ಲವೂ ಪವಿತ್ರವೇ ಆಗಿದೆ. ಇವನು ಕೂಡ ದ್ವಂದ್ವಾತೀತ. ಇವರಿಬ್ಬರ ಮಧ್ಯೆ ಆಸ್ತಿಕರೆಂದು ಕರೆದುಕೊಳ್ಳುವ ಜನರಿದ್ದಾರೆ. ಅವರು ನಿಜವಾದ ಧಾರ್ಮಿಕರಲ್ಲ, ಆಸ್ತಿಕರೂ ಅಲ್ಲ ಅಥವಾ ನಾಸ್ತಿಕರೂ ಅಲ್ಲ. ನಿರಂತರವಾಗಿ ಸಂಘರ್ಷದಲ್ಲಿ ಇರುವವರು. ಎರಡು ಕೊನೆಗಳನ್ನು ಸೇರಬೇಕೆಂದು ಇರುವವರು. ಆದರೆ ಎರಡು ಕೊನೆಗಳು ಭೇಟಿಯಾಗುವುದೇ ಇಲ್ಲ. ಈ ಪ್ರಪಂಚದಲ್ಲಿ ಯಾವುದೇ ಒಂದೇ ಒಂದು ಕೋಶ ಅಥವಾ ಅಣು ಪವಿತ್ರವಾಗಿದ್ದರೆ ಆಗ ಇಡೀ ಪ್ರಪಂಚವೇ ಅಪವಿತ್ರವಾಗುತ್ತದೆ. ಅಪವಿತ್ರವಾದ ಒಂದು ಕೋಶ ಪವಿತ್ರವಾದ ಜಗತ್ತಿನಲ್ಲಿ ಇರುವುದು ಹೇಗೆ? ಅದು ಅಸ್ತಿತ್ವದಲ್ಲಿ ಇರಲು ಅದಕ್ಕೆ ಪ್ರತಿಯೊಂದು ಬೆಂಬಲವಾಗಿರಬೇಕು. ಒಂದೇ ಒಂದು ಅಪವಿತ್ರವಾದ ಕೋಶಕ್ಕೆ ಪವಿತ್ರವಾದ ಕೋಶಗಳ ಬೆಂಬಲ ಹೇಗೆ ಸಾಧ್ಯ? ಹಾಗಿದ್ದರೆ ಎರಡಕ್ಕೂ ವ್ಯತ್ಯಾಸವೇನು? ಹಾಗಾಗಿ ಈ ಜಗತ್ತು ಪೂರ್ಣವಾಗಿ ಪವಿತ್ರವಾಗಿದೆ ಅಥವಾ ಅಪವಿತ್ರವಾಗಿದೆ, ಮಧ್ಯದ ದಾರಿ ಇಲ್ಲ. ಪ್ರತಿಯೊಂದೂ ಪವಿತ್ರವಾಗಿದೆ ಎಂದೇ ತಂತ್ರವು ಹೇಳುತ್ತದೆ. ಆದ್ದರಿಂದಲೇ ನಾವು ಅದನ್ನು ಅರ್ಥ ಮಾಡಿಕೊಳ್ಳಲು ಆಗುವುದಿಲ್ಲ. ಇದು ಅತ್ಯಂತ ಗಾಢವಾದ ದ್ವಂದ್ವವಿಲ್ಲದ ನಿರ್ಧಾರ. ಒಂದು ವೇಳೆ ಅದನ್ನು ನಿರ್ಧಾರ ಎಂದು ಕರೆಯುವುದಾದರೆ ಅದು ಹಾಗಲ್ಲ. ಯಾವುದೇ ನಿರ್ಧಾರವು ದ್ವಂದ್ವವಾಗಲೇಬೇಕು. ಅದು ಯಾವುದರ ವಿರುದ್ಧವಲ್ಲ. ಹಾಗಾಗಿ ಅದನ್ನು ನಾವು ನಿರ್ಧಾರ ಎಂದು ಕರೆಯಲಾಗುವುದಿಲ್ಲ. ಅದೊಂದು ಕಲ್ಪಿತ ಐಕಮತ್ಯ. ಯೋಗ ಹಾಗೂ ತಂತ್ರ ಎರಡು ದಾರಿಗಳು. ದುರ್ಬಲ ಮನಸ್ಸಿನಿಂದ ತಂತ್ರವು ನಮಗೆ ಇಷ್ಟವಾಗುವುದಿಲ್ಲ. ಒಳಗಡೆ ಆರೋಗ್ಯವಂತ ಮನಸ್ಸಿದ್ದರೆ ತಂತ್ರ ಹತ್ತಿರವಾಗುತ್ತದೆ. ಆಗ ಮಾತ್ರ ತಂತ್ರವನ್ನು ಅರ್ಥ ಮಾಡಿಕೊಳ್ಳಬಹುದು. ಯೋಗ ಇಷ್ಟವಾಗುತ್ತದೆ. ನಮ್ಮ ಗಲಿಬಿಲಿಗೊಂಡ ಮನಸ್ಸಿಗೆ ಬಹಳ ಬೇಗ ಯೋಗ ಇಷ್ಟವಾಗುತ್ತದೆ. ನೆನಪಿಡಿ, ಕಡೆಯದಾಗಿ ನಿಮ್ಮ ಮನಸ್ಸು ಮಾತ್ರ ಯಾವುದು ಆಕರ್ಷಣೆ ಅಥವಾ ಆಕರ್ಷಣೆಯಲ್ಲವೆಂಬುದನ್ನು ನಿರ್ಧರಿಸುವ ವ್ಯಕ್ತಿ ನೀವೇ ಆಗಿರುವಿರಿ. ಯೋಗದಿಂದ ಗಮ್ಯವನ್ನು ತಲುಪುವುದು ಆಗುವುದಿಲ್ಲವೆಂದು ನಾನು ಹೇಳುತ್ತಿಲ್ಲ. ದಾರಿ ಮಾತ್ರ ಬೇರೆ. ಯೋಗದ ಮೂಲಕವೂ ತಲುಪಬಹುದು. ಆದರೆ ಈಗ ಪ್ರಚಲಿತವಿರುವ ಯೋಗದ ಮೂಲಕವಲ್ಲ. ಪ್ರಚಲಿತದಲ್ಲಿರುವ ಯೋಗ ಯೋಗವೇ ಅಲ್ಲ. ಅದು ಕೇವಲ ನಿಮ್ಮ ದುರ್ಬಲ ಮನಸ್ಸಿನ ವ್ಯಾಖ್ಯಾನವಾಗಿದೆ. ನಿಮ್ಮ ಮನಸ್ಸು ಆರೋಗ್ಯವಾಗಿದ್ದರೆ ತಂತ್ರ ಮಾತ್ರ ಪ್ರಾಮಾಣಿಕವಾಗಿ ಕಟ್ಟಕಡೆಯದನ್ನು ತಲುಪಬಹುದು.
ಉದಾಹರಣೆಗೆ ಮಹಾವೀರರು ಯೋಗದ ಹಾದಿಯಲ್ಲಿ ಇದ್ದರು. ವಾಸ್ತವಿಕವಾಗಿ ಲೈಂಗಿಕತೆಯನ್ನು ಅದುಮುತ್ತಿರಲಿಲ್ಲ. ಲೈಂಗಿಕತೆಯ ವಿಚಾರ ಅವರಿಗೆ ನಿಜವಾಗಿ ತಿಳಿದಿತ್ತು. ಅದರ ಜೊತೆ ಇದ್ದರು. ಅದರ ಪರಿಚಯವೂ ಇತ್ತು. ಆದರೆ ಅವರಿಗೆ ಅದು ಅನುಪಯೋಗವಾಗಿತ್ತು. ಆದ್ದರಿಂದ ತ್ಯಜಿಸಿದ್ದರು. ಬುದ್ಧನು ಯೋಗದ ಹಾದಿಯಲ್ಲಿ ಇದ್ದನು. ಜಗತ್ತಿನ ಪರಿಚಯ ಅದರ ಮೂಲಕ ಇತ್ತು. ಕಾದಾಟ ಇರಲಿಲ್ಲ. ಒಂದು ಸಂಗತಿ ಸರಿಯಾಗಿ ನಿಮಗೆ ಪರಿಚಯವಿದ್ದರೆ ಬಿಡುಗಡೆ ಹೊಂದುವಿರಿ. ಒಣಗಿದ ಎಲೆಗಳು ಮರದಿಂದ ಉದುರುವಂತೆ ಬಿಡುಗಡೆ ಹೊಂದುವಿರಿ. ಪರಿತ್ಯಾಗವಲ್ಲ, ಕಾದಾಟವಿಲ್ಲ. ಬುದ್ಧನ ಮುಖವನ್ನು ಗಮನಿಸಿ. ಅದರಲ್ಲಿ ಕಾದಾಟದ ಚಹರೆ ಇಲ್ಲ. ಸಂಪೂರ್ಣ ವಿಶ್ರಾಂತಿಯಲ್ಲಿ ಇದ್ದಾನೆ. ಅವನ ಮುಖ ವಿಶ್ರಾಂತಿಯ ಸಂಕೇತವಾಗಿದೆ. ಕಾದಾಟವಿಲ್ಲ. ನಿಮ್ಮ ಯೋಗಿಗಳ ಕಡೆ ನೋಡಿ. ಕಾದಾಟವೆಂಬುದು ಅವರ ಮುಖದಲ್ಲಿ ಸ್ಪಷ್ಟವಾಗಿದೆ. ಆಳದಲ್ಲಿ ಬಹಳ ಕ್ಷೋಭೆ ಇದೆ. ಆ ಕ್ಷಣ ಅವರುಗಳು ಜ್ವಾಲಾಮುಖಿಯ ಮೇಲೆ ಕುಳಿತಿದ್ದಾರೆ. ಅವರ ಕಣ್ಣುಗಳನ್ನು, ಮುಖವನ್ನು ಗಮನಿಸಿ. ಅದು ನಿಮಗೆ ಭಾಸವಾಗುತ್ತದೆ. ಆಳದಲ್ಲಿ ಅವರು ಕಾಯಿಲೆಗಳನ್ನು ಅದುಮಿಟ್ಟಿದ್ದಾರೆ. ಅದರಿಂದ ಅತೀತರಾಗಿಲ್ಲ. ಆರೋಗ್ಯವಂತ ಜಗತ್ತಿನಲ್ಲಿ ಪ್ರಾಮಾಣಿಕವಾಗಿ ಜೀವನ ನಡೆಸುತ್ತಿರುವವರು ಬೇರೆಯವರನ್ನು ಅನುಕರಣೆ ಮಾಡದೆ ತಮ್ಮ ಪಾಡಿಗೇ ಇರುವವರು. ಎರಡು ರೀತಿ ಆಗುವುದು. ಒಂದನೆಯದು ಎಂದರೆ ಅತ್ಯಂತ ಆಳವಾಗಿ ಸೂಕ್ಷ್ಮತೆಗೆ ಹೋಗಿ ಬಯಕೆಗಳನ್ನು ಮೀರುವವರು. ಎರಡನೆಯದಾಗಿ ಎಲ್ಲ ಬಯಕೆಗಳು ನಿರರ್ಥಕವೆಂದು ತಿಳಿದು ಬಿಟ್ಟು ಬಿಡುವುದು. ಈ ದಿಶೆಯಲ್ಲಿ ಯೋಗವೂ ಮುಂದೆ ಸಾಗುತ್ತದೆ. ತಂತ್ರ ಯಾವ ಜಗತ್ತಿನಲ್ಲಿ ಸಾಗುವುದೋ ಅದೇ ದಾರಿಯಲ್ಲಿ ಯೋಗವೂ ಮುಂದುವರಿಯುತ್ತದೆ. ಇದಕ್ಕೆ ಬೇಕಾಗಿರುವುದು ಆರೋಗ್ಯವಂತ ಮನಸ್ಸು ಹಾಗೂ ಸ್ವಾಭಾವಿಕ ಮನುಷ್ಯ. ಈ ಜಗತ್ತಿನಲ್ಲಿ ಸ್ವಾಭಾವಿಕ ರೀತಿಯಲ್ಲಿ ಇರುವ ಮನುಷ್ಯನನ್ನು ಯೋಗ ಹಾಗೂ ತಂತ್ರವು ಬಯಕೆಗಳನ್ನು ಅತೀತವಾಗಿಸುತ್ತದೆ. ಈ ನಮ್ಮ ರೋಗಗ್ರಸ್ತ ಸಮಾಜದಲ್ಲಿ ಈ ಕೆಲಸವನ್ನು ಯೋಗವಾಗಲಿ ಅಥವಾ ತಂತ್ರವಾಗಲಿ ಮಾಡುವುದಿಲ್ಲ. ಒಂದು ವೇಳೆ ನಾವು ಯೋಗವನ್ನು ಆಯ್ದುಕೊಂಡರೆ, ಇಲ್ಲ ಬಯಕೆಗಳು ಉಪಯೋಗವಿಲ್ಲವೆಂದು ನಾವು ಆಯ್ದುಕೊಳ್ಳುವುದಿಲ್ಲವೆಂದುಕೊಳ್ಳುವುದು ಅರ್ಥವತ್ತಾಗುತ್ತದೆ. ಬಯಕೆಗಳು ತಾವಾಗಿಯೇ ಉದುರಿ ಬೀಳುವುದಿಲ್ಲ, ಬಲವಂತದಿಂದ ಬೀಳಿಸಬೇಕು. ಯೋಗವನ್ನು ಆಯ್ಕೆ ಮಾಡಿಕೊಂಡರೆ ಅದುಮುವಿಕೆಗೆ ಬೇಕಾದ ಒಂದು ತಂತ್ರದಂತೆ ಬಳಸುತ್ತೇವೆ. ತಂತ್ರವನ್ನು ಕುತಂತ್ರಕ್ಕಾಗಿ, ನಮಗೆ ನಾವೇ ಮೋಸಗೊಳಿಸಿಕೊಳ್ಳುವುದಕ್ಕೆ, ತೃಪ್ತಿಪಟ್ಟಿದ್ದನ್ನು ಸಮರ್ಥಿಸಿಕೊಳ್ಳುವುದಕ್ಕೆ ಬಳಸುತ್ತೇವೆ. ಅನಾರೋಗ್ಯ ಮನಸ್ಸಿನ ಜೊತೆ ಯೋಗ ಅಥವಾ ತಂತ್ರ ಎರಡೂ ಕೆಲಸ ಮಾಡುವುದಿಲ್ಲ. ಎರಡೂ ಮೋಸದ ದಾರಿಗೆ ಹೋಗುತ್ತದೆ. ಆರೋಗ್ಯವಂತ ಮನಸ್ಸು, ಅದರಲ್ಲಿಯೂ ಲೈಂಗಿಕವಾಗಿ ಆರೋಗ್ಯವಾಗಿರುವ ಮನಸ್ಸು ಶುರು ಮಾಡುವುದಕ್ಕೆ ಬೇಕು. ಆಗ ನಿಮ್ಮ ದಾರಿಯನ್ನು ಆಯ್ದುಕೊಳ್ಳಲು ಕಷ್ಟವಾಗುವುದಿಲ್ಲ. ತಂತ್ರ ಅಥವಾ ಯೋಗ ಯಾವುದನ್ನಾದರೂ ಆಯ್ದುಕೊಳ್ಳಬಹುದು. ಮೂಲತಃ ಎರಡು ರೀತಿಯ ವ್ಯಕ್ತಿಗಳು ಇರುತ್ತಾರೆ, ಹೆಣ್ಣು ಹಾಗೂ ಗಂಡು. ಈ ಭೇದ ಜೈವಿಕವಾಗಿರದೆ ಮಾನಸಿಕವಾಗಿ ಎರಡು ವಿಧಗಳು. ಮಾನಸಿಕವಾಗಿ ಮೂಲತಃ ಗಂಡು ಎನಿಸಿಕೊಳ್ಳುವವರು ಹೊರಮುಖಿಗಳು, ಆಕ್ರಮಣಕಾರಿಗಳು ಹಾಗೂ ಹಿಂಸಾ ಪ್ರವೃತ್ತಿಯವರು. ಯೋಗವು ಇವರ ದಾರಿಯಾಗಿದೆ. ಮೂಲತಃ ಹೆಣ್ಣಿನ ಪ್ರವೃತ್ತಿ ಇರುವವರು ಸ್ವೀಕೃತಿಯುಳ್ಳವರು, ತಗ್ಗಿ ನಡೆಯುವವರು, ಅಹಿಂಸಾ ಪ್ರವೃತ್ತಿಯವರು. ತಂತ್ರದ ದಾರಿಯನ್ನು ಹಿಡಿಯುತ್ತಾರೆ. ತಾಯಿ ಕಾಳಿ, ತಾರಾ, ಇನ್ನೂ ಅನೇಕ ದೇವಿಯರು, ಭೈರವಿಗಳು, ಹೆಣ್ಣು ದೇವತೆಗಳು ತಂತ್ರಕ್ಕೆ ಬಹಳ ಮುಖ್ಯವಾಗುತ್ತಾರೆ. ಈ ಮೇಲೆ ಹೆಸರಿಸಿದ ದೇವತೆಗಳು ಯಾರೂ ಯೋಗದಲ್ಲಿ ಇಲ್ಲ. ತಂತ್ರದಲ್ಲಿ ಹೆಣ್ಣು ದೇವತೆಗಳು ಇದ್ದರೆ ಯೋಗದಲ್ಲಿ ಗಂಡು ದೇವತೆಗಳು ಇದ್ದಾರೆ. ತಂತ್ರದಲ್ಲಿ ಶಕ್ತಿಯು ಒಳಗೆ ಹರಿಯುತ್ತದೆ. ಆಧುನಿಕ ಮನಃಶಾಸ್ತ್ರದಲ್ಲಿ ಯೋಗವನ್ನು ಹೊರಮುಖಿ ಎಂದು, ತಂತ್ರವನ್ನು ಒಳಮುಖಿ ಎಂದು ಹೇಳುತ್ತಾರೆ. ಹಾಗಾಗಿ ಇದು ನಮ್ಮ ಚಾರಿತ್ರ್ಯದ ಮೇಲೆ ನಿರ್ಧಾರವಾಗುತ್ತದೆ. ನೀವು ಒಳಮುಖಿಯಾದರೆ ಕಾದಾಟ ನಿಮಗಲ್ಲ, ಹೊರಮುಖಿಯಾದರೆ ಕಾದಾಟವೇ ಮುಖ್ಯವಾಗುತ್ತದೆ. ಆದರೆ ನಾವು ಬಹಳ ಗಲಿಬಿಲಿಗೊಂಡಿದ್ದೇವೆ. ಎಲ್ಲವೂ ಹೊಲಸಾಗಿದೆ. ಹಾಗಾಗಿ ಯಾವುದೂ ಸಹಾಯ ಮಾಡುವುದಿಲ್ಲ. ಸಹಾಯಕ್ಕೆ ಬದಲಾಗಿ ಎಲ್ಲವೂ ಗೊಂದಲಗೊಳಿಸುತ್ತದೆ. ಯೋಗ, ತಂತ್ರ ಎಲ್ಲವೂ ಗೊಂದಲವೇ ಆಗುತ್ತದೆ. ಪ್ರತಿಯೊಂದು ಔಷಧಿಯೂ ಹೊಸದೊಂದು ಕಾಯಿಲೆಯನ್ನು ಸೃಷ್ಟಿಸುತ್ತದೆ. ಏಕೆಂದರೆ ಆಯ್ಕೆ ಮಾಡಿಕೊಳ್ಳುವವನೇ ದುರ್ಬಲ. ಹಾಗಾಗಿ ಆಯ್ದುಕೊಂಡ ನಂತರ ಫಲಿತಾಂಶವು ದುರ್ಬಲವಾಗುತ್ತದೆ. ಯೋಗದ ಮೂಲಕ ನೀವು ತಲುಪುವುದಿಲ್ಲ ಎಂದು ನಾನು ಹೇಳುತ್ತಿಲ್ಲ. ತಂತ್ರದ ಮೇಲೆಯೇ ನಾನು ಏತಕ್ಕಾಗಿ ಒತ್ತು ಕೊಡುತ್ತಿದ್ದೇನೆಂದರೆ ಇನ್ನು ಮುಂದೆ ತಂತ್ರವೇನೆಂದು ನಾವು ಹೆಚ್ಚು ಅರ್ಥ ಮಾಡಿಕೊಳ್ಳುತ್ತಿದ್ದೇವೆ.
ಇಲ್ಲಿಗೆ ಮೊದಲನೇ ಪ್ರಶ್ನೆ ಮುಗೀತು. ಎರಡನೇ ಪ್ರಶ್ನೆಗೆ ಮುಂದಿನ ಭಾಗದಲ್ಲಿ ಹೋಗೋಣ.